5-6 ವರ್ಷಗಳ ನಂತರ ಒಂದು ದಿನ ಶಿವ ತಂದೆಯು ಬ್ರಹ್ಮ ಬಾಬರವರ ಮಾಧ್ಯಮದಿಂದ ಕೆಲವು ಜ್ಞಾನನಿಷ್ಠ ಕನ್ಯಾಮಣಿಗಳಿಗೆ ಹೇಳಿದರು, ಈಗ ನೀವುಗಳು ಪರಿಪಕ್ವ ಆಗಿದ್ದೀರಾ, ನೀವು ಮತ್ತು ತಮ್ಮ ಲೌಕಿಕ ತಾಯಿಯವರು ಪರಿವಾರದ ಮನೆಗೆ ಹೋಗಬೇಕು ಹಾಗೂ ಯಾರು ನಿಮ್ಮೊಂದಿಗೆ ಅಪಕಾರ ಮಾಡಿದರೆ ಅವರಿಗೆ ಉಪಕಾರ ಮಾಡಬೇಕು. ಅವರು ಆ ಸಮಯದಲ್ಲಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಕಾರಣ ನಿಮ್ಮ ಮೇಲೆ ನಿಂದನೆ ಮಾಡಿದ್ರು. ಆದರೆ ಈಗ ತಾವು ಅಲ್ಲಿಗೆ ಹೋಗಿ ಅವರದ್ದೂ ಕೂಡ ಕಲ್ಯಾಣ ಮಾಡಿ. ಹೇಳಿಕೆ ಇದೆ, ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಅಂತ. ಯಾವ ಯಜ್ಞವತ್ಸ ಅಥವಾ ಬ್ರಹ್ಮಕುಮಾರಿಯರನ್ನ ತಮ್ಮ ಲೌಕಿಕ ಮಾತೆಯ ಮನೆಯಲ್ಲಿ ಜ್ಞಾನವನ್ನ ಕೊಡ್ಲಿಕ್ಕೆ ಕಳಿಸಿದ್ರೋ ಅವರಲ್ಲಿ ಒಬ್ಬರು ಬ್ರಹ್ಮಕುಮಾರಿ ಮನೋಹರ ಇಂದ್ರಾಜಿಯವರು ಕೂಡ ಇದ್ರು. ಈ ವಿಷಯದಲ್ಲಿ ಅವರು ಮಾತುಗಳನ್ನು ಈ ರೀತಿ ತಿಳಿಸ್ಕೊಡ್ತಾರೆ. ಯಾವಾಗ ನಮ್ಮನ್ನ ಬಾಬರವರು ನಮ್ಮ ಲೌಕಿಕ ಮನೆಗೆ ಹೋಗಿ ಜ್ಞಾನ ಸೇವೆ ಮಾಡಲಿಕ್ಕೆ ಆಜ್ಞೆ ಮಾಡಿದ್ರು, ಜೊತೆಗೆ ಅವರು ನಮಗೆ 6 ವಿಶೇಷ ಮಾತಿನಲ್ಲಿ ಸಾರ್ಥಕವಾಗಿ ಇರಲಿಕ್ಕೆ ಶಿಕ್ಷಣವನ್ನು ಕೊಟ್ಟರು. ಬಾಬರವರು ಹೇಳಿದ್ರು, ಮಕ್ಕಳೇ, ಯಾವಾಗ ನೀವು ಲೌಕಿಕ ಸಂಬಂಧಿಗಳ ಹತ್ರ ಹೋಗ್ತೀರಾ ಆಗ ನಿಮ್ಮ ಸ್ಥಿತಿಯಲ್ಲಿ ಆತ್ಮನಿಷ್ಠೆ ಇರಲಿ. ಅವರಿಗೆ ನಿಮ್ಮಲ್ಲಿ ದೈಹಿಕ ಸಂಬಂಧದ ಕಿಂಚಿತ್ತೂ ಕೂಡ ಸುಗಂಧ ಬರಬಾರ್ದು. ನಿಮ್ಮನ್ನ ನೋಡ್ತಲೇ ಅವರಿಗೆ ಇವರು ನಮ್ಮ ಮಗಳು, ಅಕ್ಕ, ತಂಗಿ ಎಂಬ ಸಂಕಲ್ಪ ಬರಬಾರ್ದು. ಅವರ ಮನಸ್ಸಿನಲ್ಲಿ ಮೋಹವೂ ಕೂಡ ಜಾಗೃತ ಆಗಬಾರ್ದು. ಬದಲಿಗೆ ನಿಮ್ಮನ್ನು ನೋಡಿದಾಗ ಅವರಿಗೆ ನೀವು ಒಂದು ಶಕ್ತಿಯ ರೂಪದಲ್ಲಿ ಕಂಡು ಬರಬೇಕು. ಮತ್ತೊಂದು, ಅವರ ಮೇಲೆ ನಿಮ್ಮ ಆತ್ಮಿಕ ಭಾವ ಇರಬೇಕು. ಅವರು ನಿಮಗೆ ಮೋಹದ ವಶೀಭೂತರಾಗಿ ತಪ್ಕೊಳ್ಬಾರ್ದು. ಮೂರನೆಯದಾಗಿ, ನೀವು ಅವರಿಂದ ಹಣ್ಣು, ಹಾಲು ಹಾಗೂ ಶುದ್ಧ ಭೋಜನವನ್ನು ಸ್ವೀಕಾರ ಮಾಡಬಹುದೇ ಹೊರತು ಯಾವುದೇ ವಸ್ತುವನ್ನು ತೆಗೆದುಕೊಳ್ಬಾರ್ದು. ನಾಲ್ಕನೆಯದಾಗಿ, ನೀವು ಅವರ ಒಂದು ಪೈಸೆಯನ್ನೂ ಕೂಡ ಖರ್ಚು ಮಾಡಬಾರ್ದು. ಯಾಕೆಂದರೆ ಈಗ ನೀವು ಈಶ್ವರಿಯ ಕುಲದವರಾಗಿದ್ದೀರಾ ಹಾಗೂ ಯೋಗ ಅನ್ನೋ ಬಟ್ಟಿಯಲ್ಲಿ ಇರುವಿರಿ ಅಂತ ತಿಳ್ಕೊಳ್ಳಿ. ಮಕ್ಕಳೇ, ಬೇರೆಯವರ ಹಣ ಹಾಗೂ ಅನ್ನವೂ ಕೂಡ ಮನಸ್ಸಿನ ಮೇಲೆ ಬಹಳ ಪ್ರಭಾವ ಬೀರತ್ತೆ. ಆದ ಕಾರಣ ನೀವು ಅವರ ಹಣದಿಂದ ಅಥವಾ ಅವರ ಕೈಯಿಂದ ಮಾಡಲಾದ ಭೋಜನವನ್ನು ಸ್ವೀಕಾರ ಮಾಡಬೇಡಿ. ಯಾಕೆಂದರೆ ಅವರು ಮನೋವಿಕಾರಗಳ ಮೇಲೆ ವಿಜಯ ಪಡೆಯುವ ಪುರುಷಾರ್ಥ ಮಾಡಿರೋದಿಲ್ಲ. ಐದನೆಯದಾಗಿ, ಈಶ್ವರಿಯ ಜ್ಞಾನವನ್ನು ಕೊಟ್ಟು ಅವರ ದೃಷ್ಟಿಕೋನವನ್ನು ಬದಲಾಯಿಸಬೇಕು. ಹಾಗೂ ನೀವು ಈ ಜ್ಞಾನದಿಂದ ನಿಮ್ಮ ಜೀವನವನ್ನು ಹೇಗೆ ಶ್ರೇಷ್ಠ ಮಾಡಿಕೊಂಡಿದ್ದೀರಾ ಹಾಗೆ ಅವರಿಗೂ ಕೂಡ ಪರಮಾತ್ಮನ ಪರಿಚಯವನ್ನು ಕೊಟ್ಟು ಅವರ ಜೀವನವನ್ನು ದಿವ್ಯ ಮಾಡುವ ಸಾಧು ಪ್ರೇರಣೆಯನ್ನು ಕೊಡಬೇಕು. ಆರನೆಯದಾಗಿ, ನೀವು ಅವರಿಗೆ ಈಶ್ವರಿಯ ಜ್ಞಾನವನ್ನು ಕೊಡೋದ್ರಲ್ಲಿ ಎಷ್ಟು ಏಕಾಗ್ರತೆ, ಎಷ್ಟು ನಿಷ್ಠೆ, ಎಷ್ಟು ಪುರುಷಾರ್ಥದಿಂದ ಕೆಲಸ ಮಾಡಬೇಕು ಅಂದರೆ ಅವರು ಪ್ರಭಾವಿತ ಹಾಗೂ ಲಾಭಾನ್ವಿತರಾಗಿ ಉತ್ಸುಕತೆ ಹಾಗೂ ಜಿಜ್ಞಾಸೆಯನ್ನು ಪಡೆದು ಅಲೌಕಿಕ ಅನುಭವ ಮಾಡಲಿಕ್ಕೆ ನಿಮ್ಮ ಜೊತೆಗೆ ಸತ್ಸಂಗಕ್ಕೆ ಬಂದ್ಬಿಡಬೇಕು. ಈ ಪ್ರಕಾರದಿಂದ ಈಶ್ವರಿಯ ಆದೇಶ ಹಾಗೂ ಸಂದೇಶವನ್ನು ಪಡೆದು 5-6 ವರ್ಷ ನಿರಂತರ ಯಜ್ಞದಲ್ಲಿ ತಪಸ್ಸಿನಲ್ಲಿ ಇದ್ದ ನಂತರ ನಾವು ಕರಾಚಿಯಿಂದ ಹೈದರಾಬಾದ್ಗೆ ಹೋದ್ವಿ. ಯಾತ್ರೆ ಮಾಡುವ ಸಮಯ ನಾವು ಚೆನ್ನಾಗಿ ಅಂತರ್ಮುಖತೆಯನ್ನು ಧಾರಣೆ ಮಾಡಿಕೊಂಡ್ವಿ ಹಾಗೂ ನಾವು ಈಶ್ವರಿಯ ಜ್ಞಾನದ ಅಲೌಕಿಕ ಮನನ ಚಿಂತನ ಹಾಗೂ ರಸಸ್ವಾದದ ಆನಂದವನ್ನೇ ತೆಗೆದುಕೊಳ್ತಾ ಇದ್ವಿ. ಕೊನೆಗೆ ನಾನು ನನ್ನ ಲೌಕಿಕ ಮನೆಗೆ ಹೋಗಿ ತಲುಪದೆ ಅಂತ ದಾದಿಯವರು ಹೇಳ್ತಾರೆ. ಬೇರೆ ಸಹೋದರಿಯರು ಕೂಡ ತಮ್ಮ ತಮ್ಮ ಲೌಕಿಕ ಮನೆಗಳ ಕಡೆ ಹೋದರು. 5-6 ವರ್ಷಗಳಿಂದ ಲೌಕಿಕ ಸಂಬಂಧಿಗಳೊಂದಿಗೆ ಭೇಟಿ ಆಗಿರಲಿಲ್ಲ. ಆದರೆ ಯಜ್ಞ ಮಾತೆ ಹಾಗೂ ಯಜ್ಞ ಪಿತರ ನಿರ್ದೇಶನದ ಅನುಸಾರ ನಾವು ಅವರಿಗೆ ಕೆಲ ಸಮಯ ಪತ್ರವನ್ನು ಬರೀತಾ ಇದ್ವಿ. ಅದರಲ್ಲಿ ಈಶ್ವರಿಯ ಜ್ಞಾನದ ವರ್ಣನೆ ಮಾಡಿದ್ವಿ. ಆ ಪತ್ರಗಳ ಆಶಯವೂ ಕೂಡ ಇದೇ ಇರ್ತಾ ಇತ್ತು. ಈಶ್ವರಿಯ ಜ್ಞಾನದಿಂದ ಅವರ ಕಲ್ಯಾಣ ಆಗಲಿ ಅಂತ ನಾವು ನಮ್ಮ ಮನೆಯ ಕಡೆ ಹೊರಟ್ವಿ. ನಾವು ಮನೆಯವರಿಗೆ ಪತ್ರ ಅಥವಾ ಫೋನಿನ ಮೂಲಕ ಬರೋದ್ರ ಬಗ್ಗೆ ಯಾವುದೇ ಸೂಚನೆ ಕೊಟ್ಟಿರಲಿಲ್ಲ. ನಮ್ಮ ಸಂಬಂಧಿಗಳು ಕೂಡ ನಾವು ಮನೆಗೆ ಬರುವ ಯೋಚನೆ ಮಾಡಿರಲಿಲ್ಲ. ಕೊನೆಗೆ ಅವರಿಗೆ ಬಹಳ ಆಶ್ಚರ್ಯ ಆಯಿತು. ಮನೆ ತಲುಪೋದ್ರೊಳಗಾಗಿ ಮೊಹಲ್ಲಾದಲ್ಲಿ ನನ್ನ ಲೌಕಿಕ ಚಿಕ್ಕಮ್ಮನ ಮಗಳು ನಾನು ಬರೋದನ್ನು ನೋಡಿ ಓಡಿ ಹೋಗಿ ಮನೆಯವ್ರಿಗೆಲ್ಲ ಹೇಳಿದ್ರು ಅಂತ ದಾದಿ ತಿಳಿಸ್ತಾ ಇದ್ದಾರೆ. ಮೊದಲು ಯಾರು ನಮ್ಮ ಮನೆಯಲ್ಲಿ ಇರ್ತಿದ್ರೋ ಹಾಗೂ ಓಂ ಮಂಡಲಿಗೆ ಹೋಗ್ತಿದ್ದ ಕನ್ಯೆ ಬರ್ತಿದ್ದಾರೆ ಅಂತ ಯಾವಾಗ ಅವರು ನನ್ನ ಆಗಮನದ ಸೂಚನೆಯನ್ನ ಕೊಟ್ಟರೋ ಆಗ ಮನೆಯವರು ಬಹಳ ಸುಸ್ತಾಗಿ ಹೋದರು. ಅವರಿಗೆ ಈ ಕಥೆಯ ಮೇಲೆ ವಿಶ್ವಾಸ ಬರಲಿಲ್ಲ. ಅವರಿಗೆ ಇದನ್ನು ಕೇಳಿ ಮನೆಯವರಿಗೆಲ್ಲ ಮಾತು ಬಾರದಂತಾಗಿ ಹೋಯಿತು. ಹಾಗೂ ಎಲ್ಲರೂ ನನ್ನನ್ನು ನೋಡಲಿಕ್ಕೆ ಉತ್ಸಾಹಿತರಾಗಿದ್ದರು. ನನ್ನ ಲೌಕಿಕ ತಾಯಿಗೆ ಅಡಿಗೆ ಮನೆಗೆ ಹೋಗಿ ಸೂಚನೆ ಕೊಟ್ಟರು. ಆಗ ಅವರು ಎಲ್ಲ ಕಾರ್ಯವನ್ನು ಬಿಟ್ಟು ಅನಾಯಾಸವಾಗಿಯೇ ಯಾವುದೋ ಲಾಟರಿ ಸಿಕ್ಕಿರುವ ಹಾಗೆ ಓಡಿ ಬಂದರು. ನನ್ನ ಲೌಕಿಕ ಮಾತೆಯನ್ನು ತಲುಪಲಿಕ್ಕೆ ಮೆಟ್ಟಿಲ ಮೇಲೆ ಹತ್ತಿ ಹೋಗಬೇಕಾಯ್ತು. ನಾನು ಎಲ್ಲ ಮೆಟ್ಟಿಲನ್ನು ಹತ್ತಿ ಮನೆಯ ಬಾಗಿಲಿಗೆ ಸೇರ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಲೌಕಿಕ ತಾಯಿ ಓಡ್ತಾ ಅಡಿಗೆ ಮನೆಯಿಂದ ಬಾಗಿಲಿನವರೆಗೆ ಬಂದು ತಲುಪಿದ್ರು. ಬಾಗಿಲಿನ ಹೊರಗೆ ನಾನು ನಿಂತಿದ್ದೆ ಹಾಗೂ ಒಳಗೆ ಅವರು ನಿಂತಿದ್ರು. ನನ್ನನ್ನು ನೋಡಿದ ನನ್ನ ತಾಯಿಯ ಹೃದಯದಲ್ಲಿ ಸುಪ್ತ ಮಮತೆ ತುಂಬಿ ಅವರ ಕಣ್ಣು ದೊಡ್ಡದಾಗಿ ತೆರೆದಿತ್ತು ಹಾಗೂ ಅವರು ಬಹಳ ಖುಷಿಯಿಂದ ಆಶ್ಚರ್ಯಚಕಿತರಾದರು. ನನ್ನನ್ನು ತಪ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇರೋ ಹಾಗೆ ಅವರ ಹಾವಭಾವ ಕಂಡು ಬಂತು.
ಆದರೆ ನಾನು ಬಾಗಿಲಿನ ಅಂತಿಮ ಮೆಟ್ಟಿಲಿನಲ್ಲಿ ನಿಂತಿದ್ದು ಹಾಗೂ ಅನಾಯಾಸವಾಗಿ ನನ್ನ ಕೈ ವರದಾನದ ಮುದ್ರೆಯಲ್ಲಿ ನಿಂತುಕೊಳ್ತು. ನನ್ನ ಲೌಕಿಕ ಮಾತೆಯ ಕಣ್ಣುಗಳಿಂದ ಸ್ವಲ್ಪ ಕಣ್ಣೀರು ಬಂತು. ನಾನು ಆತ್ಮಿಕ ದೃಷ್ಟಿಯಿಂದ ಅವರ ಕಡೆ ನೋಡ್ತಾ ಮೌನ ಮೂರ್ತಿಯ ರೀತಿ ನಿಂತ್ಕೊಂಡಿದ್ದೆ. ಅವರೂ ಕೂಡ ಅಲ್ಲಿನೇ ನಿಂತುಬಿಟ್ರು. ಒಂದು ನಿಮಿಷ ಕಳೆದಿರ್ಬೋದು. ನನ್ನ ಬಾಯಿಯಿಂದ ಸ್ವತಃವಾಗಿ ಅವ್ಯಕ್ತ ಶಬ್ದಗಳಲ್ಲಿ ಆಕಾಶವಾಣಿಯ ರೀತಿ ಜ್ಞಾನದ ಕೆಲವು ಮಾತುಗಳು ಹೊರಬರಲಿಕ್ಕೆ ಪ್ರಾರಂಭ ಆಯಿತು. ನಾನು ಹೇಳಿದೆ, ನೋಡಿ ನಿಮ್ಮ ಬಾಗಿಲಲ್ಲಿ ಯಾರು ನಿಂತಿದ್ದಾರೆ ಅಂತ, ನಾವು ಯಾರಾಗಿದ್ದೇವೆ ಅಂತ ಕಂಡು ಹಿಡಿತೀರಾ? ನಾವು ಶಿವಮಯಿ ಶಕ್ತಿಮಯಿ ಶಕ್ತಿಯರಾಗಿದ್ದೇವೆ. ನಾವು ದೂರ ದೇಶದಿಂದ ಬಂದಿದ್ದೇವೆ ಹಾಗೂ ನಿಮಗೋಸ್ಕರ ಈಶ್ವರಿಯ ಸಂದೇಶವನ್ನು ತಂದಿದ್ದೇವೆ. ನಾವು ಈಗ ನಿಮ್ಮ ಮಕ್ಕಳಲ್ಲ, ನಾವು ಈಗ ಪ್ರಭು ಪುತ್ರಿಯರು. ಸ್ವಯಂ ಪರಮಾತ್ಮನೇ ಅನ್ಯ ಆತ್ಮಗಳಿಗಾಗಿ ಈ ಸಂದೇಶವನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಕೆಲವು ವರ್ಷಗಳ ಬಳಿಕ ಈ ಕಲಿಯುಗ ಮೃತ್ಯುಲೋಕದ ವಿನಾಶ ಆಗಬೇಕು. ನಂತರ ಇದೇ ಭೂಮಿಯಲ್ಲಿ ಸ್ವರ್ಗ ಸ್ಥಾಪನೆ ಆಗತ್ತೆ, ಅಂದರೆ ಸತ್ಯುಗ ಬರುತ್ತೆ. ಈ ದುಃಖಧಾಮದಲ್ಲಿ ಇರುವಂತಹ ಮನುಷ್ಯರು ತಮ್ಮ ವಿಕರ್ಮ ಹಾಗೂ ಅಪವಿತ್ರ ಸಂಸ್ಕಾರಗಳ ಕಾರಣ ಅನೇಕ ಪ್ರಕಾರದ ದುಃಖವನ್ನು ಅನುಭವಿಸ್ತಿದ್ದಾನೆ. ಈಗ ನೀವು ಸುಖಧಾಮಕ್ಕೆ ಹೋಗುವ ಪುರುಷಾರ್ಥ ಮಾಡಿ, ಅಲ್ಲಿ ನಿಮಗೆ ಸಂಪೂರ್ಣ ಸುಖ ಸಿಗತ್ತೆ. ಈಗ ಹೇಳಿ, ನೀವು ವೈಕುಂಠಕ್ಕೆ ಬರ್ತೀರಾ? ನೀವು ಈಗ ದುಃಖಧಾಮದಿಂದ ವಿಮುಖರಾಗ್ತೀರಾ? ಜ್ಞಾನಾಮೃತವನ್ನು ಕುಡಿತೀರಾ? ಅಮರ ಪದವಿ ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೆ ಪುರುಷಾರ್ಥ ಮಾಡ್ತೀರಾ ಅಂತ ದಾದಿಯವರು ತನ್ನ ತಾಯಿಗೆ ಪ್ರಶ್ನೆಯನ್ನು ಕೇಳಿದ್ರು. ದಾದಿಯವರ ಲೌಕಿಕ ಮಾತಾಜಿಯವರು ಒಂದೇ ಮನಸ್ಸಿನಲ್ಲಿ ಇದನ್ನೆಲ್ಲವನ್ನ ಕೇಳ್ತಾ ಇದ್ರು. ಅನ್ಯರೆಲ್ಲರೂ ಕೂಡ ಅಲ್ಲಿ ಬಂದು ನಿಂತಿದ್ರು. ಅವರು ನನ್ನನ್ನು ತಬ್ಬಿಕೊಳ್ಳುವ ಬದಲು ಜ್ಞಾನಾಲಾಪದ ಫಲಸ್ವರೂಪ ಅವರಿಗೆ ನಾನು ಒಂದು ಜ್ಞಾನ ಗಂಗೆ, ಪ್ರಭು ಪುತ್ರಿ, ಯೋಗಿನಿ ಅಥವಾ ಶಕ್ತಿಯ ರೂಪದಲ್ಲಿ ಕಂಡುಬಂದೆ. ನನ್ನ ಮಾತನ್ನು ಕೇಳಿ ಅವರ ಮುಖದಲ್ಲಿ ಖುಷಿಯ ಚಿಹ್ನೆ ಕಂಡುಬಂತು ಹಾಗೂ ನನಗೆ ಅವರು ಮಲಗಿದ್ದ ಆತ್ಮ ಎಚ್ಚೆತ್ತ ಹಾಗೆ ಅನುಭವ ಆಯಿತು. ನಂತರ ಅವರು ಹೇಳಿದ್ರು, ಹೌದು, ನಾನು ಸ್ವರ್ಗಕ್ಕೆ ಖಂಡಿತ ಬರ್ತೇನೆ. ನೀನು ನಮ್ಮನ್ನು ಬಿಟ್ಟು ಒಬ್ಬಳೇ ಏಕೆ ಹೋದೆ? ನಮ್ಮನ್ನೂ ಕೂಡ ನಿನ್ನ ಜೊತೆ ಕರೆದುಕೊಂಡು ಹೋಗು ಅಂತ ಹೇಳಿದ್ರು. ನನ್ನ ಆ ಒಂದು ಜ್ಞಾನವನ್ನು ಕೇಳಿ ಅವರ ನೇತ್ರಗಳಿಂದ ಪ್ರೇಮದ ಕಣ್ಣೀರು ಹರಿಯಿತು. ಅವರು ಖುಷಿಯಲ್ಲಿ ಮುಳುಗಿ ಹೋದರು. ನಂತರ ನನ್ನನ್ನು ನಿಧಾನವಾಗಿ ಒಳಗಡೆ ಕರ್ಕೊಂಡು ಹೋದರು. ಮುಂದೆ ಮುಂದೆ ಅವರು, ಹಿಂದೆ ಹಿಂದೆ ನಾನು ಹೋಗ್ತಾ ಇದ್ದೆ. ಅವರು ಹಿಂದೆ ಹಿಂದೆ ತಿರುಗಿ ನನ್ನ ಚಲನೆಯನ್ನು ಗಮನಿಸ್ತಾ ಇದ್ರು.
ಹಾಗೂ ಆ ಚಲನೆ ಅವರಿಗೆ ಬಹಳ ವಿಭಿನ್ನ ರೀತಿಯಲ್ಲಿ ಅನುಭವ ಆಗ್ತಾ ಇತ್ತು. ಅವರು ನನ್ನನ್ನು ಕೂರಿಸ್ಲಿಕ್ಕೆ ಉಚಿತ ಜಾಗವನ್ನು ಹುಡುಕ್ತಾ ಇದ್ರು. ಕೆಲವು ಬಾರಿ ಚಾಪೆ, ಬೆಡ್ಶೀಟನ್ನು ಹಾಸಿ ಇಲ್ಲಿ ಕುಳಿತುಕೊಳ್ಳಿ ಅಂತ ಹೇಳ್ತಾ ಇದ್ರು. ಇನ್ನೂ ಕೆಲವು ಬಾರಿ ಕುರ್ಚಿಯ ಮೇಲೆ ಗದ್ದಿಯನ್ನು ಇಟ್ಟು ಇದರ ಮೇಲೆ ಕುಳಿತುಕೊಳ್ಳಿ ಅಂತ ಹೇಳ್ತಾ ಇದ್ರು. ಆದರೆ ಸ್ವಯಂ ಅವರಿಗೆ ಆ ಸ್ಥಾನ ಇಷ್ಟ ಆಗ್ತಾ ಇರಲಿಲ್ಲ. ನಾನು ಕೆಳಗಿನ ನೆಲವನ್ನೇ ನನ್ನ ಆಸನವನ್ನಾಗಿ ಮಾಡಿಕೊಂಡೆ. ಕೆಲವೇ ನಿಮಿಷಗಳಲ್ಲಿ ಅಲ್ಲಿಯ ಜನ ಹಾಗೂ ಪರಿವಾರದ ಜನರೆಲ್ಲರೂ ಬಂದು ಸೇರಿದ್ರು. ನಾನು 1 ಗಂಟೆ ಕಾಲ ಸಂಪೂರ್ಣವಾಗಿ ಜ್ಞಾನದ ಮಳೆಯನ್ನು ಸುರಿಸಿದೆ. ಆಗ ಈ ಜ್ಞಾನವನ್ನು ಕೇಳಿದ ಎಲ್ಲ ಜನರ ಭಾವನೆ ಬದಲಾವಣೆ ಆಯಿತು. ಎಲ್ಲರೂ ಈಶ್ವರಿಯ ಜ್ಞಾನ ಕೇಳಲಿಕ್ಕೆ ಇಚ್ಛುಕರಾಗಿ ಹೋದರು. ಎಲ್ಲರಿಗೂ ನನ್ನ ಜೀವನ ಬಹಳ ಬದಲಾಗಿದೆ ಎನ್ನುವ ಅನುಭವ ಆಯಿತು. ನಾನು 7 ದಿನದವರೆಗೂ ಅವರ ಹತ್ರ ಇದ್ದೆ. ಆಗ ನನ್ನ ಲೌಕಿಕ ಸಂಬಂಧಿಗಳು ಹಾಗೂ ಅಕ್ಕಪಕ್ಕದ ಮನೆಯವರು ಕೂಡ ಬಹಳ ಜನ ಜ್ಞಾನವನ್ನು ಕೇಳಲಿಕ್ಕೆ ಬರ್ತಾಯಿದ್ರು. ಅಲ್ಲಿ ಆ ವಾತಾವರಣವೂ ಕೂಡ ಸತ್ಸಂಗದ ಹಾಗೆ ನಿರ್ಮಾಣ ಆಯಿತು. ಆದ ಕಾರಣ ಅದರಿಂದ ಕೇಳುವವರ ಮನಸ್ಸು ಕೂಡ ಪರಿವರ್ತನೆ ಆಗಲಿಕ್ಕೆ ತೊಡಗ್ತು. ಅವರಿಗೆ ಈಶ್ವರಿಯ ಯಜ್ಞದ ಬಗ್ಗೆ ಯಾವ ಭ್ರಾಂತಿ ಇತ್ತು ಅದರ ನಿವಾರಣೆ ಆಯಿತು. ಅನೇಕ ಜನರು ವ್ಯಕ್ತಿಗತ ರೂಪದಲ್ಲಿ ಸಂಪರ್ಕ ಮಾಡಿ ಒಳ್ಳೆಯ ಅನುಭವ ಪಡೆದು ಹೋಗ್ತಾ ಇದ್ರು. ನಾನಂತೂ ಜ್ಞಾನದ ಯೋಗದ ಸ್ಥಿತಿಯಲ್ಲಿ ತಲ್ಲೀನ ಆಗಿರ್ತಾ ಇದ್ದೆ ಅಂತ ದಾದಿಯವರು ಹೇಳ್ತಾರೆ. ಈ ಪ್ರಕಾರ ಅವರನ್ನು ಜ್ಞಾನದಿಂದ ಪ್ರಭಾವಿತರನ್ನಾಗಿ, ಲಾಭಾನ್ವಿತರನ್ನಾಗಿ, ಪ್ರೇರೇಪಿತರನ್ನಾಗಿ ಮಾಡಬೇಕಾಗಿತ್ತು. ಆ ಕಾರ್ಯವನ್ನು ಕೂಡ ಪೂರ್ತಿ ಮಾಡಿದೆ. ಅಲ್ಲಿ ಇರುವವರೆಗೂ ಕೂಡ ನಾನು ಹಣ್ಣುಗಳನ್ನೇ ತಿಂತಾ ಇದ್ದೆ ಹಾಗೂ ಯಜ್ಞದ ಹಣದಿಂದಲೇ ಎಲ್ಲ ಶರೀರ ನಿರ್ವಹಣೆಯನ್ನು ಮಾಡ್ತಾ ಇದ್ದೆ. ಕೊನೆಗೆ 7 ದಿನ ಪೂರ್ತಿಯಾದ ಮೇಲೆ ನನ್ನ ಲೌಕಿಕ ತಾಯಿ ಸ್ವತಃ ನನಗೆ ಹೇಳಿದ್ರು, ನಾನು ಕೂಡ ಯಜ್ಞದಲ್ಲಿ ನಿನ್ನ ಜೊತೆ ಕರಾಚಿಗೆ ಬಂದು ನಿಮ್ಮ ಆಶ್ರಮವನ್ನು ನೋಡಲಿಕ್ಕೆ ಇಷ್ಟಪಡ್ತೇನೆ ಹಾಗೂ ಜ್ಞಾನವನ್ನು ಕೇಳಿ ಅಲೌಕಿಕ ಅನುಭವ ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರು. ನನಗೆ ಅವರ ಮಾತನ್ನು ಕೇಳಿ ಆಶ್ಚರ್ಯ ಆಯಿತು ಮತ್ತು ಖುಷಿನೂ ಆಯಿತು. ಆಶ್ಚರ್ಯ ಯಾಕಾಯಿತು ಅಂದರೆ, ಅವರು ಹಿಂದೆ ಇದನ್ನು ಒಂದು ಸಮಯದಲ್ಲಿ ಬಹಳ ವಿರೋಧ ಮಾಡಿದರು. ಆದರೆ ಇಂದು ಅವರ ಸ್ಥಿತಿಯಲ್ಲಿಯೇ ಎಷ್ಟು ಪರಿವರ್ತನೆ ಬಂದಿದೆ. ಅವರು ನನ್ನ ಜೊತೆಗೆ ಅದೇ ಜ್ಞಾನ ಕೇಳಲಿಕ್ಕೆ ಇಷ್ಟಪಡ್ತಿದ್ದಾರೆ. ಇದನ್ನು ನೋಡಿ ನಾನು ನನ್ನ ಕರ್ತವ್ಯ ಪೂರ್ತಿ ಮಾಡೋದ್ರಲ್ಲಿ ಸಫಲ ಆಗಿದ್ದೇನೆ ಹಾಗೂ ನಾನು ಈಶ್ವರಿಯ ಆದೇಶ ನಿರ್ದೇಶನ ಪೂರ್ತಿ ಮಾಡಿದ್ದೇನೆ ಅಂತ ನನಗೆ ಬಹಳ ಖುಷಿಯಾಯಿತು. ದಾರಿಯಲ್ಲಿ ಮಾತಾಜಿಯವರು ನನ್ನ ಮುಂದೆ ಈ ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು. ಅವರು ಹೇಳಿದ್ರು, ನಾನು ಬಹಳ ಭಕ್ತಿ ಮಾಡಿದ್ದೇನೆ, ಆದರೆ ನನಗೆ ಯಾವುದೇ ರೀತಿಯ ಸಾಕ್ಷಾತ್ಕಾರ ಆಗಲಿಲ್ಲ. ನೀನು ನನಗೆ ಭಗವಂತನ ದರ್ಶನ ಮಾಡಿಸು. ನೀವು ಯಾವ ಸಂಸ್ಥೆಯಲ್ಲಿ ಇದ್ದೀರಾ ಅಲ್ಲಿಯೇ ಭಗವಂತನನ್ನು ಬಹಳ ಬೇಗ ಸಾಕ್ಷಾತ್ಕಾರ ಮಾಡಿಸಲಾಗತ್ತೆ ಅನ್ನೋದನ್ನು ನಾನು ಕೇಳಿದ್ದೇನೆ, ಆದರೆ ನನಗಂತೂ ಸ್ವಯಂ ದಿವ್ಯ ಸಾಕ್ಷಾತ್ಕಾರ ಮಾಡಿದಾಗಲೇ ಅದರ ಮೇಲೆ ವಿಶ್ವಾಸ ಬರುತ್ತೆ ಅಂತ ಅವರು ಹೇಳಿದ್ರು. ಅದಕ್ಕೆ ದಾದಿಯವರು ಹೇಳ್ತಾರೆ, ಯಾವುದೇ ಆತ್ಮಕ್ಕೆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಶಕ್ತಿ ಸ್ವಯಂ ಒಬ್ಬ ಪರಮಾತ್ಮನ ಹತ್ರ ಇರುತ್ತೆ. ಅವರೇ ದಿವ್ಯ ದೃಷ್ಟಿಯ ದಾತ ಹಾಗೂ ದಿವ್ಯ ಚಕ್ಷುವಿನ ವಿಧಾತ ಆಗಿದ್ದಾರೆ. ಅವರು ಪ್ರತಿಯೊಬ್ಬರ ಕರ್ಮ ಕಥೆಯನ್ನು ತಿಳಿದಿದ್ದಾರೆ. ನಮ್ಮ ಭಾಗ್ಯದಲ್ಲಿ ಈ ರೀತಿ ಏನಾದರೂ ಆಗಬೇಕು ಅಂತಿದ್ರೆ ಅದು ಆಗತ್ತೆ. ನೀವು ಪೂರ್ವ ಜನ್ಮದಲ್ಲಿ ಒಂದು ವೇಳೆ ಶ್ರೇಷ್ಠ ಭಕ್ತಿ ಮಾಡಿದರೆ, ಯಾವುದಾದ್ರೂ ಆ ರೀತಿಯ ಕರ್ಮ ಮಾಡಿದರೆ, ಅಥವಾ ಈಗ ಒಂದು ವೇಳೆ ನಿಮ್ಮ ಸ್ವಭಾವ ಇದಕ್ಕೆ ಅನುಕೂಲವಾಗಿದ್ದರೆ ನಿಮಗೆ ಸಾಕ್ಷಾತ್ಕಾರ ಖಂಡಿತವಾಗಿ ಆಗತ್ತೆ ಅಂತ ದಾದಿ ಹೇಳ್ತಾರೆ. ಹೀಗೆ ತಾಯಿಯ ಜೊತೆ ವಾರ್ತಾಲಾಪ ಮಾಡ್ತಾ ನನಗೆ ಬಂದ ಎಲ್ಲ ಪರೀಕ್ಷೆಗಳನ್ನು ಪಾರು ಮಾಡಿ ಲೌಕಿಕ ತಾಯಿಯವರ ಜೊತೆ ವಾಪಸ್ಸು ನಮ್ಮ ಯಜ್ಞಕ್ಕೆ ಬಂದು ತಲುಪಿದೆ ಅಂತ ದಾದಿಯವರು ತಿಳಿಸ್ತಾರೆ. ಲೌಕಿಕ ತಾಯಿಗೆ ಅಲ್ಲಿ ಜ್ಞಾನದ ಬಗ್ಗೆ ಇನ್ನೂ ಅಧಿಕ ಸ್ಪಷ್ಟೀಕರಣ ಕೊಡಲಾಯಿತು. ಅವರು ಬಂದ 2 ದಿನಗಳಲ್ಲಿಯೇ ಒಂದು ಅನುಭವದಿಂದ ಅತ್ಯಂತ ಹರ್ಷಿತವಾದರು. ಅದು ಏನು ಅಂದರೆ, ಯಜ್ಞದಲ್ಲಿ ಒಬ್ಬ ಮಾತೆ ಇದ್ದರು. ಅವರನ್ನು ಧ್ಯಾನೇಶ್ವರಿ ಅಥವಾ ಧ್ಯಾನಿ ಅಂತ ಕರೀಲಾಗ್ತಾ ಇತ್ತು. ಅವರು ಒಬ್ಬ ಯೋಗಯುಕ್ತ ಮಾತೆ ಆಗಿದ್ರು. ಅವರು ನಮ್ಮ ಲೌಕಿಕ ತಾಯಿಯನ್ನು ಮುಂದೆ ಕೂರಿಸ್ಕೊಂಡು ಈಶ್ವರಿಯ ಜ್ಞಾನ ಕೊಟ್ಟರು. ಅವರು ಮೊದಲನೇ ಪಾಠವನ್ನು ಓದಿಸ್ತಾ ಇರುವಾಗ ಈ ಪ್ರಕಾರ ಹೇಳ್ತಾ ಇದ್ರು, ನೀನೊಂದು ಅನಾದಿ ಅವಿನಾಶಿ ಆತ್ಮ ಆಗಿದೀಯಾ, ನೀವು ಶರೀರ ಅಲ್ಲ. ತಮ್ಮ ಈ ಶರೀರವನ್ನು ಮರೆತು ಬಿಡಿ. ದೇಹ ಹೊಂದಿರುವ ಕಾರಣವೇ ನಿಮ್ಮನ್ನು ಮನೋವಿಕಾರಗಳು ಬಂದು ಸುತ್ತುವರಿತಾ ಇದೆ. ಈಗ ನೀವು ವಿಕಾರವನ್ನು ಬಿಟ್ಟು ನಿರ್ವಿಕಾರಿಯಾದಾಗ ಮಾತ್ರವೇ ಸತ್ಯವಾಗಿ ಸುಖಧಾಮಕ್ಕೆ ಹೋಗಲಿಕ್ಕೆ ಸಾಧ್ಯ. ಈ ಪ್ರಕಾರ ತಿಳಿಸ್ತಾ ತಿಳಿಸ್ತಾ ಅವರು ದಾದಿಯವರ ಲೌಕಿಕ ತಾಯಿಗೆ ಕೇಳಿದ್ರು, ನಿಮ್ಮ ಶರೀರದ ಹೆಸರೇನು ಅಂತ. ಅದಕ್ಕೆ ದಾದಿಯವರ ತಾಯಿ ಹೇಳಿದ್ರು, ಶರೀರದ ಹೆಸರು ಲಕ್ಷ್ಮಿ ಅಂತ. ಧ್ಯಾನೀಜಿ ಅವರು ಹೇಳಿದ್ರು, ಹೌದಾ, ನಿಮ್ಮ ಹೆಸರು ಲಕ್ಷ್ಮಿಯ? ಮೊದಲು ನೀವು ಸಾಕ್ಷಾತ್ ಲಕ್ಷ್ಮಿ ಆಗಿದ್ರಿ, ಆದರೆ ಈಗ ನೀವು ನಿಮ್ಮ ಸ್ವರೂಪವನ್ನು ಮರೆತು ಬಿಟ್ಟಿದ್ದೀರಾ. ನೀವು ನಿಮ್ಮ ಹೆಸರನ್ನು ಕೇಳಿ ನಿಮಗೆ ನಿಮ್ಮ ಅಸ್ಥಿತಿಯ ನೆನಪು ಬರ್ತಾ ಇಲ್ವಾ? ನೀವು ಲಕ್ಷ್ಮಿಯಿಂದ ಕುಲಕ್ಷ್ಮಿ ಯಾಕೆ ಆಗಿದ್ದೀರಾ? ಈಗ ನಿಜವಾದ ಲಕ್ಷ್ಮಿಯಾಗಿ ನೋಡಿ. ನೀವು ಮೊದಲು ನಿರ್ವಿಕಾರಿಯಾಗಿದ್ರಿ, ಈಗ ನಿಮ್ಮ ಆತ್ಮ ವಿಕಾರಿಯಾಗಿದೆ. ಈಗ ಮತ್ತೆ ಲಕ್ಷ್ಮಿಯಾಗಿ ಎದ್ದೇಳಿ, ನಿಮ್ಮ ಸ್ವರೂಪವನ್ನು ತಿಳ್ಕೊಳ್ಳಿ, ಮತ್ತೆ ಲಕ್ಷ್ಮಿ ಆಗಿ ಅಂತ ಹೇಳ್ಕೊಟ್ರು. ಈ ಮಾತುಗಳನ್ನು ಕೇಳ್ತಾ ಕೇಳ್ತಾ ದಾದೀಜಿಯವರ ಲೌಕಿಕ ತಾಯಿಯವರು ವಿದೇಹಿ ಸ್ಥಿತಿಯ ಅನುಭವ ಮಾಡಿದ್ರು ಹಾಗೂ ಆ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಿ ತಕ್ಷಣ ಅವರಿಗೆ ದಿವ್ಯ ಸಾಕ್ಷಾತ್ಕಾರ ಆಯಿತು. ಇದು ಅವರ ಪೂರ್ವಜನ್ಮದ ಭಕ್ತಿಯ ಫಲ ಅಂತ ತಿಳ್ಕೊಳ್ಳಿ. ಆ ಸಾಕ್ಷಾತ್ಕಾರದಲ್ಲಿ ಅವರು ನೋಡಿದ್ರು, ಕ್ಷೀರಸಾಗರದ ಮಧ್ಯದಲ್ಲಿ ಚಿನ್ನದ ಒಬ್ಬ ರಾಜನ ಅರಮನೆ ಇದೆ, ಅದರಲ್ಲಿ ದರ್ಬಾರು ನಡೀತಾ ಇದೆ. ಆ ದರ್ಬಾರಿನಲ್ಲಿ ಸರ್ವಾಂಗ ಸುಂದರಿ ಶ್ರೀ ಲಕ್ಷ್ಮಿ ಹಾಗೂ ಸರ್ವಾಂಗ ಸುಂದರ ಶ್ರೀ ನಾರಾಯಣ ವಿರಾಜಮಾನವಾಗಿದ್ದಾರೆ. ನನಗೆ ಆ ದರ್ಬಾರಿನ ಒಳಗೆ ಹೋಗಬೇಕು ಅಂತ ಮನಸ್ಸು ಹೇಳ್ತಾ ಇತ್ತು, ಆದರೆ ನನಗೆ ಈ ರೀತಿ ಹೋಗಲಿಕ್ಕೆ ಧೈರ್ಯ ಬರಲಿಲ್ಲ. ಯಾಕೆಂದರೆ ನಾನು ಪತಿತ ಹಾಗೂ ವಿಕಾರಿ ಆಗಿರುವೆ ಅನ್ನೋ ಭಾವನೆ ನಮ್ಮ ತಾಯಿಯವ್ರಿಗೆ ಬರ್ತಾ ಇತ್ತು ಅಂತ ದಾದಿಯವರು ಹೇಳ್ತಾರೆ. ಈ ಸಾಕ್ಷಾತ್ಕಾರದಿಂದ ಅವರಿಗೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸಂಪೂರ್ಣ ವಿಶ್ವಾಸ ಬಂತು. ಆಗ ಅವರು ಯಜ್ಞಕ್ಕೆ ಬಂದು ಒಂದು ವಾರ ಆಗಿತ್ತು. ಅವರು ಜೀವನ ಪರ್ಯಂತ ಅಲ್ಲಿಯೇ ಇರಲಿಕ್ಕೆ ಇಚ್ಛೆಯನ್ನಿಟ್ಟು ಅವರು ಹೇಳಿದ್ರು, ಈಗ ನಾನು ಇಲ್ಲಿಯೇ ಇರ್ತೇನೆ, ಇಲ್ಲಿಯ ವಾತಾವರಣ ಬಹಳ ಸಾತ್ವಿಕ ಇದೆ ಹಾಗೂ ಇಲ್ಲಿ ಆತ್ಮಕ್ಕೆ ಬಹಳ ಶಾಂತಿ ಸಿಗತ್ತೆ ಅಂತ ಹೇಳಿದ್ರು. ಆದರೆ ಅವರಿಗೆ ಅಲ್ಲಿ ಹೆಚ್ಚಿನ ದಿನ ಇರಲಿಕ್ಕೆ ಅನುಮತಿ ಸಿಗಲಿಲ್ಲ. ಯಾಕೆಂದರೆ ಪಿತಾಶ್ರೀಯವರು ನಮಗೆ ಈ ವಿಷಯದ ಬಗ್ಗೆ ತಿಳಿಸಿದ್ರು. ಏನೆಂದರೆ, ಯಜ್ಞದ ಪ್ರಾರಂಭದ ಸಮಯದಲ್ಲಿ ಇವರು ನಿಮಗೆ ಅನ್ಯಾಯ ಮಾಡಿ ನಿಮ್ಮನ್ನು ಮನೆಯಿಂದ ಕಳಿಸಿದ್ರು, ಇಲ್ಲದಿದ್ದರೆ ನೀವು ಮನೆ ಬಿಡುವ ಅವಶ್ಯಕತೆ ಏನಿತ್ತು? ನೀವು ಚಿಕ್ಕವರಾಗಿದ್ದ ಕಾರಣ ಇವರ ಮೇಲೆ ಆಶ್ರಿತರಾಗಿ ಇದ್ದೀರಿ. ಆಗ ಇವರು ನಿಮಗೆ ಸಹಯೋಗ ಕೊಡ್ತಾ ಇರಲಿಲ್ಲ, ಅದಕ್ಕೆ ನೀವು ಇಲ್ಲಿಗೆ ಬರಬೇಕಾಯಿತು. ಆದರೆ ಇವರ ಮನೆಯಲ್ಲಿ ಇವರೇ ದೊಡ್ಡವರು ಆದ ಕಾರಣ ಇವರ ಮಾತು ನಡೀಲಿಕ್ಕೆ ಸಾಧ್ಯ ಇದೆ. ಇವರು ಅಲ್ಲಿಗೆ ಹೋಗಿ ಬೇರೆಯವ್ರಿಗೂ ಕೂಡ ಜ್ಞಾನವನ್ನು ಕೊಟ್ಟು ಮನೆಯನ್ನೇ ಆಶ್ರಮವನ್ನಾಗಿ ಮಾಡಲಿ. ಇದನ್ನು ಕೇಳಿದ ನಮ್ಮ ತಾಯಿಯವರು ಮನೆಯಲ್ಲಿಯೇ ಒಳ್ಳೆಯ ವಾತಾವರಣ ಮಾಡ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿ ವಾಪಸ್ಸು ಮನೆಗೆ ಹಿಂದಿರುಗಿದ್ರು ಅಂತ ದಾದಿಯವರು ತಿಳಿಸ್ತಾರೆ. ಈ ವಿಷಯದಲ್ಲಿ ದಾದಿ ಹೃದಯ ಪುಷ್ಪಾಜಿಯವರು ತಮ್ಮ ಅನುಭವವನ್ನು ಈ ರೀತಿ ವ್ಯಕ್ತಪಡಿಸ್ತಾರೆ. ದಾದಿಯವರ ಲೌಕಿಕ ಮಾತಾಪಿತಾ ತಮ್ಮ ಕರ್ಮ ಬಂಧನವನ್ನು ಪೂರ್ತಿ ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಸಮಯಕ್ಕೋಸ್ಕರ ಹೈದರಾಬಾದ್ನಲ್ಲಿ ಇದ್ದರು. ಅವರ ಜ್ಞಾನ ಸೇವೆಗಾಗಿ ದಾದಿಯವರನ್ನು ಕಳಿಸಲಾಗಿತ್ತು. ಯಾವಾಗ ಹೈದರಾಬಾದ್ಗೆ ದಾದಿಯವರು ತಲುಪಿದ್ರು, ಆಗ ಸರ್ವಶಕ್ತಿವಂತ ಪರಮಾತ್ಮ ತನ್ನ ಸಂದೇಶವನ್ನು ಕೊಡಲಿಕ್ಕೆ ಮೇಲೆ ಪರಮಧಾಮದಿಂದ ಈ ಪರದೇಶಕ್ಕೆ, ಅಂದರೆ ಕಲಿಯುಗದಲ್ಲಿ ಬಂದಿರುವ ಹಾಗೆ ಅಥವಾ ಆಕಾಶವಾಣಿಯನ್ನು ಮಾಡುವ ಹಾಗೆ ಶಕ್ತಿಯರೂ ಕೂಡ ಇಲ್ಲಿಗೆ ಬಂದಿರುವೆವು ಎನ್ನುವ ಅನುಭವ ಆಯಿತು. ದಾದಿಯವರು ತನ್ನ ಲೌಕಿಕ ಸಂಬಂಧಿಗಳಿಗೆ ಕರೆದು ಹೇಳಿದ್ರು, ಈಗ ನಾವು ವೈಕುಂಠಕ್ಕೆ ಹೋಗ್ತಿದ್ದೇವೆ, ನಮಗಾಗಿ ಪರಂಪಿತ ಪರಮಾತ್ಮ ವಿಮಾನವನ್ನು ಕಳಿಸಿದ್ದಾರೆ. ಯಾವಾಗ ನಾವು ಈ ವಿಮಾನದಲ್ಲಿ ಹಾರಿ ಹೋಗ್ತೇವೆ ಆಗ ನೀವು ನೋಡ್ತಲೇ ಇರ್ತೀರ, ಆಗ ನೀವು ಬಹಳ ಪಶ್ಚಾತ್ತಾಪ ಪಡ್ತೀರ, ನಂತರ ಮತ್ತೆ ಏನನ್ನೂ ಪ್ರಾಪ್ತಿ ಮಾಡ್ಕೊಳ್ಳೋದಿಲ್ಲ. ಆದ ಕಾರಣ ನಾವು ಶಕ್ತಿಯರು ಈಗ ಆಕಾಶವಾಣಿಯನ್ನು ಮಾಡ್ತಿದ್ದೇವೆ. ಕೆಲವು ವರ್ಷಗಳ ನಂತರ ಈ ಕಲಿಯುಗ ಸೃಷ್ಟಿ ಮಹಾವಿನಾಶ ಆಗೋದಿದೆ, ಎಲ್ಲರ ಸಾವು ಮುಂದೆ ನಿಂತಿದೆ. ಆದ ಕಾರಣ ಈಗ ನೀವು ಕೂಡ ವೈಕುಂಠಕ್ಕೆ ಹೋಗಲಿಕ್ಕೆ ತಯಾರಿ ಮಾಡ್ಕೊಳ್ಳಿ. ನಾವು ನಿಮಗೆ ಪರಂಪಿತ ಪರಮಾತ್ಮನ ಸಂದೇಶವನ್ನು ಕೊಡ್ತಿದ್ದೇವೆ ಅಂತ ದಾದಿಯವರು ತಿಳಿಸಿದ್ರು. ಈ ಮಾತುಗಳನ್ನು ಕೇಳಿ ಲೌಕಿಕ ಮಾತಾಪಿತಾ ಹಾಗೂ ಅನ್ಯ ಜನರು ಬಹಳ ಪ್ರಭಾವಿತರಾದರು. ಅವರಲ್ಲಿ ಕೆಲವರಂತೂ ಧ್ಯಾನಾವಸ್ಥೆಯಲ್ಲಿ ಸಾಕ್ಷಾತ್ಕಾರವನ್ನು ಕೂಡ ಮಾಡ್ತಾಯಿದ್ರು. ಅವರು ನಮ್ಮನ್ನು ದೇವಿ ಅಥವಾ ಶಕ್ತಿ ರೂಪಿ ಅಂತ ಒಪ್ಕೊಂಡು ನಮ್ಮ ಮಾತುಗಳ ಮೇಲೆ ಗಮನವನ್ನು ಕೊಟ್ಟರು.